Hi friends, welcome to Kundapura Henmakla Lifestyle.
Hi ಬನ್ನಿ, ಇವತ್ತು ಒಂದು ಕಣಲೆ ಹೆಕ್ಕಕ್ಕೆ ಹೋಪ ಕಾಣಿ. ಇವತ್ತು ನಾವು ಹೋಗ್ತಿದ್ದ ನಮ್ದು ಆಚೆಗೊಬ್ರ ಮನೆ ಇತ್ತು, ನಮ್ಮ ಫ್ರೆಂಡ್ಸ್ ಅವ್ರ ಅವ್ರ ಮನೇಲಿ ಕಣಲೆ ಆಯ್ತಂಬ್ರ ತಪ್ಪು ಕೋಪ ನಡಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರ. ಈಗ ಅದು ಎಲ್ಲಿತ್ತು ನಡಿ ಕಾಮಕೊಪ್ಪ ಬನ್ನಿ.
ನಿಮಗೆಲ್ಲ ಗೊತ್ತಿತ್ತು ಕಣಲೆ ಅಂದರೆ ಎಂತ ಅಂತೇಳಿ ಹೇಳಿ. ಬಿದಿರಿತ್ತಲ್ಲ, ಬಿದಿರದ ಮೊಳಕೆ ಏನು ಬತ್ತು ಈ ಟೈಮಿಗೆ ಮಳೆಗಾಲದಂಗೆಲ್ಲ ಜಾಸ್ತಿ ಬಿದಿರ ಮೊಳಕೆ ಬಪ್ಪು ಶುರು ಆತ್ತು. ಆ ಮೊಳಕೆ ಇತ್ತಲ್ಲ ಅದನ್ನೇ ಕಣಲೆ ಅಂತೇಳಿ ಹೇಳತ್ತೆ. ನಾವು ಕುಂದಾಪುರ ಕನ್ನಡದಂಗೆ ಕಣಲೆ ಅಂತ, ಮತ್ತು ಬೇರೆಯವರೆಲ್ಲ ಕಳಲೆ ಕಣಿಲೆ ಹಾಗೆಲ್ಲ ಅಂದೇಳಿ ಕರೀತ್ರು. ತುಂಬ ಇದು ಒಳ್ಳೇದು ಹೆಲ್ತಿಗೆ. ಅಂದರೆ ಮಳೆಗಾಲದಂಗೆ ವರ್ಷಕ್ಕೆ ಒಂದ್ಸಲ ಆದರೂ ಇದನ್ನು ತಿನ್ಕಂಬ್ರ. ಹಾಗಾಗಿ ನಾವು ಇಲ್ಲಿ ಹುಡ್ಕಕ್ಕೆ ಬಂದಿತ್ತು, ಎಷ್ಟು ಸಿಕ್ಕತ್ತಂದೇಳಿ ಕಾಂಬ. ಈಗ
ಇದು ಮತ್ತು ದೊಡ್ಡದು ಮರ ಅಲ್ಲ, ಸಣ್ಣ ಸಣ್ಣದು, ಹಂಗಾಗಿ ಎಷ್ಟು ಸಿಗತ್ತಂತ ಗೊತ್ತಿಲ್ಲ.
ನಮಗೆ ಹೋಪಕ್ಕೆ ಹೆದರಿಕೆ ಐತೆ ಅದಕ್ಕೆ, ಅಂದರೆ ಮುಳ್ಳಲ್ಲೇ ಇರುತ್ತಲ್ಲ, ನಮ್ಗೆ ಅದು ಕೊಯ್ಯು ಕಷ್ಟ ಅಂತಂದು ದೊಡ್ಡಮ್ಮನ ಕರ್ಕೊಂಡು ಹೊರಟಿತ್ತು ನಾವೀಗ.
ಇಲ್ಲಿ ಕಾಣಿ, ಅದನ್ನೇ ತೋರಿಸ್ತಿದ್ದೆ ನಾನು ನಿಮಗೆ. ಇಲ್ಲಿ ಕಾಣಿ, ಸಣ್ಣ ಸಣ್ಣ ಗಿಡ ಅದನ್ನೆಲ್ಲ ಮೊದಲೆಲ್ಲ ಇದ್ದಿದ್ದೆಲ್ಲ ತೆಗ್ದಿದ್ರೆ ಯಾರೋ ಮೊನ್ನೆ ನಾವು ಕಂಡ್ಕೊಂಡು ಹೋಯ್ತಿಲ್ಲ. ಇದನ್ನು ಸ್ವಲ್ಪ ದಿನ ಬಿಟ್ಟು ಹೋಯ್ತು ತಕಬಪ್ಪ ನಡೆ ಎಣ್ಸ್ಕೊಂಡೈತೆ, ಅದನ್ನ ಯಾರೋ ತಕೊಂಡು ಹೋಯ್ರು. ಹಾಗೆ ಇಲ್ಲಿ ಕಾಣಿ ಸ್ವಲ್ಪ ಆಯ್ತು ನಮ್ಮ ಪುಣ್ಯಕ್ಕೆ, ಅದನ್ನ ತಕೊಂಡಪ್ಪ ನಡೆ ಬಂದದ್ದು.
ನಾವು ಆ ದಿನ ಕಣ್ಣು ಬೆಚ್ಚಿಗೆ ಹೋದ್ದು ಯಾರ ಮನೆ ಅಳಗಿಗೆ ಹೋಯ್ತೇನೋ ಗೊತ್ತಿಲ್ಲ.
ಹೌದು,
ಇದೀಗ ನಮ್ಮನೆ ಅಳಗಿಗೆ ಬರ್ಕಂದೇಳಿ ಹೇಳಿ ಇದು ಪಾಪ ಹುಟ್ಕೊಂಡಿತ್ತು, ಅದನ್ನಿಗೆ ತೆಗಿತಿತ್ತು.
ಅಲ್ಲೆಲ್ಲ ಫಸ್ಟ್ ಮುಳ್ಳೆಲ್ಲ ಸೋರ್ಕಣಕ್ ಇಲ್ಲಾರ ಕಷ್ಟ, ತೆಗೋಕಾತಿಲ್ಲ ಎಲ್ಲಾರು.
ಹ್ಞೂ ಇಲ್ಲಿ ಕಾಣಿ ಹಿಂಗಿತ್ತು ಗಿಡ.
ಇದು ದೊಡ್ಡ ಮರ ಅಲ್ಲ ಅಲ್ಲ ಸಣ್ಣದು, ಹಂಗಾಗಿ ಹೆಚ್ಚು ಇಲ್ಲ, ಒಂದೆರಡು ಮೂರು ಐತಂತ ಅನ್ಸ್ತು ನಮಗೆ. ಈಗ ಕಾಣಕ್ಕೀಗ
ಅಲ್ಲಿ ಒಂದೊಂದು ಬದಲ್ ಗಿಡ ಇತ್ತು, ಅಲ್ಲೆಲ್ಲ ಹೋಗಿ ಕ ಕಾಣ್ಕ.
ಫಸ್ಟ್ ಫಸ್ಟ್ ಬದಿಯಲ್ಲಿ ಕಾಂತ ಅಲ್ಲಿ ಹಾಳಾಯ್ತು, ಅಲ್ಲಿಂದ ಈಚೆ ಬಂತೀಗ, ಈಚೆ ಗಿಡದಲ್ಲಿ ಕಾಂಬ ಅಂತ ಹೇಳಿ.
ಮತ್ತು ಮುಳ್ಳೆಲ್ಲ ಕಾಲಿಗೆ ಹೆಟ್ರೆ ರಗಳೆ ಅಲ್ದ, ಅದಕ್ಕೆ ಸೋರ್ಕಂತಿದ್ರು ಕಾಣಿ ಅದನ್ನೆಲ್ಲ.
ಅದು ಗೆದ್ದೆ ಹತ್ರ ಇತ್ತಲ್ಲ, ನಮ್ದು ಆಚೆ ಮನೆಯವ್ರ ಗೆದ್ದೆ ಹತ್ರ ಅದ್ದಿದ್ದು, ಹಂಗಾಗಿ ಬಂತು. ಬರೀ ನಾಚಿಕೆ ಮುಳ್ಳೆ ಗೆದ್ದಂಗೆಲ್ಲ ಕಾಲು ಹಾಕೋಕೆ ಅಡಿಯ.
ಮತ್ತು ಕೆಸರೆಲ್ಲ ಜಾಸ್ತಿ ಇತ್ತ, ಆದರೂ ಕಷ್ಟಪಟ್ಟು ಹೋದ್ದು. ಒಂದು ಈ ಮಳೆಗಾಲದಲ್ಲಾರು ಒಂದು ಕಣಲೆ ತಿಂಬ ಅನ್ಕಂಡು.
ಅಂಗಡಿಯಲ್ಲಿ ಎಂಥ ರೇಟ್ ಇದಕ್ಕೆ, ಅದಕ್ಕೆ ನಾವು ಇಲ್ಲೇ ನಮ್ಮ ಮನೆಯವ್ರ ಹತ್ರನೇ, ಮನೆ ಹತ್ರದವ್ರ ಹತ್ರ ಕೇಂತ ಅವ್ರು ತಕಣಿ ಅಂದ್ರು. ಅವ್ರು ಒಂದ್ಸರಿ ಮಾಡಿರ ಅಂಬ್ರ ಒಳ್ಳೆ ಆಯ್ತಂತ ಹೇಳಿದ್ರ, ಹಂಗಾಗಿ ನಮಗೂ ತಕಣಿ ಅಂದಕ್ಕೆ ನಾವು ಈಗ ಅಜ್ಜಿನ ಕರ್ಕೊಂಡು ಬಂತು.
ಅಲ್ಲಿ ಕಾಣಿ ಆಯ್ತು ಕಾಣಿ, ಒಂದು ಸಣ್ಣದನೋ ಒಂದು ಸಿಕ್ತು ನಮಗೆ.
ಒಂದು ಸಣ್ಣದು ಒಂದು ಇತ್ತು ಕಾಣಿ. ಇದು ಫಸ್ಟ್ ಬೋಣಿ ಅಕ್ಕ.
ಹಾಂ, ಅದು ಬೆಳ್ದಿತ್ತೋ ಎಂಥದೋ ಗೊತ್ತಿಲ್ಲ, ಕೆಲವುದು ಅಲ್ಲೇ ಬೆಳ್ದಿರತ್ತಲ್ಲ ಕಾಣ್ಕೆಗೆ.
ಹೌದೌದು,
ಮತ್ತು ಮನೆಗೆ ಹೋಗಿ ಕಾಣ್ಕೆ ಹೆಂಗಿತ್ತು ಅನ್ಕಂಡು.
ಮನೆ ಒಚ್ಚುದೆಲ್ಲ ಮನೆಗೆ ಇಲ್ಲೊಂದು ಅಡಿ ಇತ್ತು ಕಣಿ, ತೋರುದಿಲ್ಲ, ಕಟ್ ಮಾಡೋತ್ತಿಗೂ ಗೊತ್ತಾತ್ ಕಣಿ. ಆ ಎಂಥ ಗಳು ಅಡಿ ಇತ್ತು.
ಅದು ಬರೀ ಮುಳ್ಳೆ ಮುಳ್ಳದು ಹೆದರಿಕೆ ಅತ್ತ, ಮುಳ್ಳೆಲ್ಲ ಹೆಟ್ಟತ್ತೇನೋ ಅಂದೇಳಿ ಜಾಗ್ರತೆ ಹೆಂಗೆ ತೆಗಿಕಿದ್ನ.
ಮುಳ್ಳು ಮುಳ್ಳು ಕಂಡ್ರೆ ಹೆದರಿಕೆ ಆಯ್ತು ನಮಗೆ. ಜಾಗ್ರತೆ ತೆಗಿಲಿಲ್ಲ ಮುಳ್ಳುನು ಹಿಡ್ಸ್ಕೊಂಡು ಬರ್ಕ ಅಲ್ಲಿ ಕಾಣಿ. ಕಣ್ಣೆಲ್ಲ ಮತ್ತು ಜಾಗ್ರತೆ ಇರ್ಕ. ಇದೊಂದು ಅಡ್ಡದಿತ್ತಪ್ಪ, ಇದು ಬೆಳೆದಿಲ್ಲ ಏನು.
ಈಚೆ ಒಂದು ಸಣ್ಣದಿತ್ತ, ಸಣ್ಣದು ಒಂದಿತ್ತು, ಒಂಚೂರು ದೊಡ್ಡದ ಇಲ್ಲಿ ಅಂದೇಳಿ ಬೆಚ್ಚಿತ್ತು ನಾವು.
ಹೌದು, ನಾವು ತೆಗು ಅಂತೇಳಿ ಹೇಳ್ತಾ ಅಜ್ಜಿ ಬೇಡ ಅಂತ ಹೇಳಿದ್ರು ಮತ್ತೆ.
ದೊಡ್ಡ
ಇಲ್ಲಿ ಕಣೆ ಇಷ್ಟ ಎರಡನ್ನು ಸಿಕ್ತು, ಒಂದು ಅಡ್ಡದ ಒಂದು ಸಣ್ಣದು. ಇಲ್ಲಿ ಕಣೆ ಬೆಳಿಲಿಲ್ಲ ಅಂದ್ಕೊಂಡು ಎಣ್ಸ್ಕೊಂಡಿತ್ತು, ಇನ್ನೆಂಥದ್ದು ಗೊತ್ತಿಲ್ಲ.
ಅದೇ
ಮನ್ ಹ್ಞೂ ಮತ್ತು ಬಿಸಿಲಿತ್ತ, ಮಳೆ ಒಂಚೂರು ಬಿಡ್ತಿತ್ತಲ್ಲ, ನಮ್ಗೆ ಖುಷಿ ಆಯ್ತು ಒಂಚೂರು ಹಾಪಕ್ಕೆ.
ಅದು ಒಚ್ಚಿ ಆದಮೇಲೆ ಗೊತ್ತಾಪದಿನ.
ಎರಡನ್ನ ಹಾಯ್ಕಂತೀನಿ ಮುಂದಿತ್ತ ಕಾಂಬಲ್ಲ.
ಹ್ಞೂ
ಇವತ್ತೊಂದು ಹೊಳ ಇತ್ತು, ಹಂಗಾಗಿ ಅಡ್ಡಿಲ್ಲ.
ಹೌದು,
ಹೌದಾ, ಎರಡು ದಿನ ಆಯ್ತು ಮಳೆ ಜಿರಾಪಟಿ ಮಳೆ ಸೊರಿತೇ ಇದ್ದಿತ್ತು, ಒಂಚೂರು ಪುರ್ಸೊತ್ತಿರಲಿಲ್ಲ. ಇವತ್ತೊಂದಿನ ಒಳ್ಳೆ ಬಿಸಿಲು ಬಂದಿತ್ತು, ಹಂಗಾಗಿ ನಮ್ದೊಂದು ಭೇಟಿ ಸ್ಟಾರ್ಟ್ ಮಾಡು ಅಂದೇಳಿ ಹೊರಟದ್ ನಾವು.
ಖುಷಿ ಆಯ್ತು, ಎಲ್ಲರಿಗೂ ಖುಷಿ ಆಯ್ತು. ಇವತ್ತೊಂದು ಬಿಸಿಲು ಬಂದಕ್ಕೂ ಬಟ್ಟೆ ಒಣೀತು, ಎಲ್ಲ ಕೆಲಸನೂ ಆಯ್ತು. ಇಲ್ಲಿ ಕಣೆ ಮತ್ತು ಆಚೆಗೆ ಎಂತ ಇತ್ತು ಕಾಮನಡಿ ಹೋದ್ ಮು
ಓಲೊಂದು ಇತ್ತ ದೂರದಲ್ಲ, ಅಲ್ಲಿ ಸ್ವಲ್ಪ ನೀರು ತುಂಬ್ಕೊಂಡಿತ್ತು, ಅದಕ್ಕೆ ನಾವು ದೂರ ಇಕ್ಕೊಂಡೆ ವಿಡಿಯೋ ಮಾಡ್ತು.
ಹೌದು, ಅಲ್ಲಿ ಕಣೆ ಮುಳ್ಳಿಂದ ರಾಶಿ ಇತ್ತು, ಮತ್ತೆ ಅದನ್ನು ಕೊಟ್ಕೊಂಡು ಆಚೆ ಹೋಗ್ತಿದ್ರು ಅಲ್ಲಿ ಕಣೆ.
ಅಜ್ಜಿ ಅಲ್ಲಿ ಮುಂದೆ ಹೋದ್ರು. ಹ್ಞೂ ಸಿಕ್ತು ಕಾಣಿ. ಇದು ಸ್ವಲ್ಪ ಚಿಗುರು ಥರ ಅನ್ಸತ್ತಪ್ಪ.
ಹ್ಞೂ ಇಷ್ಟು ದೊಡ್ಡ ಸಿಕ್ತು.
ಕಾಂಬಗ್ ನಮ್ ಚಿಗುರು ಅನ್ಸುತ್ತೆ, ಬಟ್ ಕಾಣ್ಕಿನ್ ಮನೆಗೆ ಹೋಗಿ.
ಹ್ಞೂ ಎಂತ ನಡೆ ಕಾಣಕ್ಕೀಗ
ಈಗ ಈ ಸಿಕ್ತಲ್ದೆ ಇನ್ನು ಮನೆಗೆ ಹೋಪ, ಮನೆಗೆ ಹೋಗಿ ತೋರಿಸ್ತ ತೋರ್ಸತ್ತೆ ಹೆಂಗೆ ಇತ್ತಂತ ಹೇಳಿ ಕಾಣಿ.
ಇಲ್ಲಿ ಕಣೆ.
ಇದು ಮನೆ ತಗೊಂಡು ಬಂದಮೇಲೆ ಈ ಅಜ್ಜಿ ಹತ್ರ ಒಚ್ಚು ಕೇಳೋದು, ಒಚ್ಚುಕ್ಕೆ
ಹ್ಞೂ
ನಾವು ಚಿಗುರು ಅನ್ಕೊಂಡು ಎಣ್ಸ್ಕೊ ಬಂದಿತ್ತು ಮರ ತಕಂಡ, ಆದ್ರೆ ಮನೆ ಬಂದ್ಮೇಲೆ ಒಚ್ಚುಕ ಅಂತ ಸ್ವಲ್ಪ ಬೆಳೆದಿತ್ತೆ.
ಹೌದು, ಇಷ್ಟು ಬೆಳೀತಾನೆ ಎಣ್ಸ್ಕೊಂಡ.
ಕಾಣಿ. ಈಗ ನಾವು ವಿಡಿಯೋದಲ್ಲೆಲ್ಲ ಕಾಂಬಾತಿ ಎಷ್ಟು ಪಟ ಪಟ ಒಚ್ಚುತ್ರ, ಇಲ್ಲಿ ಒಚ್ಚಕಾರಿಗೆ ಎಷ್ಟು ಕಷ್ಟಪಡ್ತಿತ್ತು ನಾವು.
ಅಂದ್ರೆ ಇದೊಂಚೂರು ಬೆಳೆದಿತ್ತು, ಅದಕ್ಕೆ ಮೋಸ್ಟ್ಲಿ ಅವರು ಸ್ವಲ್ಪ ಚಿಗುರು ತಕ ಬಂದಿರಿ ಏನೋ. ನಮಗಿದು ಫಸ್ಟ್ ಟೈಮ್ ನಾವು ಹೋದಿದ್ದು ತಪ್ಪಕ್ಕೆ, ಹಂಗಾಗಿ ನಮ್ಗೆ ಗೊತ್ತಾಗಲಿಲ್ಲ. ಇದೊಂಚೂರು ಬೆಳೆದಿತ್ತು. ಮತ್ತು ಇದು ಒಂದು ಮೇಯ್ನ್ ಅಂತ ನೆನ್ಪಿಟ್ಕಣ್ಕಂತೇಳಿ ಹೇಳ್ರೆ, ಜಾಸ್ತಿ ಬೆಳೆದನ್ನ ಅಡುಗೆ ಯೂಸ್ ಮಾಡೋಕ್ಕಾಗ ಸ್ವಲ್ಪ ವಿಷ ಅಂಶ ಇರತ್ತಂದ್ರೆ, ಮತ್ತು ಸ್ವಲ್ಪ ಕೈ ಬತ್ತಂತೇಳಿ ಸಹ ಹೇಳ್ತಾರೆ. ಹಂಗಾಗಿ ಚಿಗುರಿದ್ದದ್ದು ಮಾತ್ರ ತೆಗೀಕ. ಇದೇ ಕಾಣಿ ಒಂಚೂರು ಬೆಳೆದಿತ್ತು. ಇದ್ರ ಮತ್ತೆ ತೆಗೋತಿ ಆ ಗಂಟು ಬದಿ ಇತ್ತಲ್ಲ, ಗಂಟು ಬದಿನ ಹಾಕೋಕಿಲ್ಲ. ಆ ರೌಂಡ್ ರೌಂಡ್ ಕಾಣಂಗೆ ತೋರುತ್ತಲ್ಲ, ಅದ್ರ ಬದಿ ಮಾತ್ರ ಹಾಕಕ್ಕೆ. ಅದೀಗ ತೋರ್ಸತ್ತ.
ನಾವು ಅದನ್ನೆಲ್ಲ ತೆಕ್ಕೊಂಡು ಮತ್ತೀಗ ಯಾವ್ದು ಬೇಕು ಅದನ್ನು ಮಾತ್ರ ನಾವು ಯೂಸ್ ಮಾಡತ್ತೆ ಅಲ್ಕಣೆ. ಅದು ತೆಗುಕಾಯಿ ನಮ್ಗೆ ಅದು ಕಂಡಳಿಗೆ ಒಳ್ಳೆ ಚಿಗುರಿತ್ತು ನೋಡಿ ಎಣ್ಸ್ಕೊಂಡದ್ದು ನಾವು, ಕಡೆಗೆ ಗೊತ್ತಾಯ್ತು ಇದು ಬೆಳ್ದೈತೆ ಅಂದ್ಕೊಂಡು.
ಇನ್ನು ಯಾವ ಥರ ಬೇಕಾದ್ರೂ ಕಟ್ ಮಾಡ್ಕೊಳ್ಲಕ್ಕ. ಈ ಹಲಸಿನಕಾಯಿನೆಲ್ಲ ಕಡ್ಗಿನೆಲ್ಲ ಕಟ್ ಮಾಡ್ತಕಂಡು ಸಣ್ಣಕ್ಕೆ ಕೊಚ್ಚಿತ್ರಲ್ಲ, ಆ ಥರನೂ ಇದನ್ನ ಕೊಚ್ಚಿತ್ರ, ಇಲ್ಲ ರೌಂಡ್ ರೌಂಡ್ ಕಟ್ ಮಾಡಿ ಸಹ ಇಟ್ಕಂತ್ರ.
ಅನ್ಕಣೆ ಇದೀಗ ತೆಗುಕ್ ಬಂತು.
ಈಗ ಈಗ ಒಂಚೂರು ತೆಗೋಕೆ ಈಸಿ ಆದಂಗೆ ಇತ್ತದು, ಫಸ್ಟ್ ಒಂಚೂರು ತೆಕ್ಕಂಬಕ್ಕೆ ಕಷ್ಟ ಆಯ್ತು.
ಅಂದ್ರೆ ಅದೇ ಚಿಗುರಿದ್ರೆ ಈಸಿ ಹಂಗೆ ತೆಗಿಲಿ, ಇದೆಲ್ಲ ಚಿಗುರಿತ್ತಲ್ಲ ಹಂಗಾಗಿ ಒಚ್ಚು ಬಂತಷ್ಟೆ.
ಅದೇ ಕಣಿ, ಇದು ಎಷ್ಟು ಲೈಕ್ ಬತ್ತಿತ್ತು ಕಣಿ.
ಹ್ಞೂ ಅದೇ ಅನ್ಕಣೆ.
ಇದೀಗ ನಾವು ಈಸಿಯಾಗಿ ಬಂತಂತೇಳಿ ಖುಷಿ ಪಡ್ಕಷ್ಟೆ
ಅದಕ್ಕೂ ಒಂದು ಸಾರ್ಥಕ ಆಯ್ತು ಅಲ್ದ, ಒಂದು ಸಾರಿಗಪ್ಪಷ್ಟಾರು ಸಿಕ್ತಲ್ಲ, ಅದೇ ಖುಷಿ
ಅದೇ
ಕಣಿ.
ಆಯ್ತು.
ಇದೇನು ತುಂಬ ಸಾರು ಮಾಡೋಕೇನು ತುಂಬ ಬರೀ ಇದ್ರದ್ದೇ ಮಾಡ್ಕೊಂಡ್ರೆ ಇಲ್ಲ, ಎಲ್ಲ ತರಕಾರಿ ಒಟ್ಟು ಹಾಕಿ ಇದು ಸ್ವಲ್ಪ ಹಾಕ್ರು ಲೈಕ್ ಆಗ್ತದೆ, ಆ ಸ್ಮೆಲ್ಲೇ ಇತ್ತಲ್ಲ ಒಳ್ಳೇದಾಗ್ತದೆ.
ಹೌದು, ಹೆಸರು ಕಾಳು ಹಾಕಿ ಮಾಡ್ರು ಒಳ್ಳೆ ಆತ್ತ.
ಮತ್ತು ಎಂತಂದ್ರೆ ಇದೊಂದು ಸ್ವಲ್ಪ ಹೀಟ್ ಉಷ್ಣ ಅಂತೇಳಿ ಹೇಳ್ತಾರೆ. ಹಂಗಾಗಿ ಇದಕ್ಕೆ ಬೆರ್ಕಿಗೆ ಎಂತ ಮಾಡತ್ತಂತೇಳಿ ಹೇಳ್ರೆ, ನಾವು ಹೆಸ್ರು ಕಾಳು ಇತ್ತಲ್ಲ ಮೊಳಕೆ ಬರ್ಸಿ ಹಾಕತ್ತ, ಅಥವಾ ಈ ಕಾಬೂಲ್ ಕಡ್ಲಿ, ಆ ಕಪ್ಪು ಕಡ್ಲಿ ಬತ್ ಕಣೆ ಅದನ್ನೆಲ್ಲನೂ ಹಾಕ್ಲಕ್ಕ ಅದು ಲೈಕ್ ಆತ್. ಹೆಚ್ಚಾಗಿ ಹೆಸ್ರು ಕಾಂಬಿನೇಷನ್ ಲೈಕ್ ಆತ್ ಇದಕ್ಕೆ.
ಇದ್ರಂಗೆ ಬೇರೆ ಬೇರೆ ವೆರೈಟಿ ವೆರೈಟಿ ಅಡ್ಗೆ ಮಾಡ್ಲಕ್ಕೆ, ಅಂದ್ರೆ ತಾಳ್ ಮಾಡ್ಲಕ್ಕೆ ಇದ್ರದ್ದು ಎಲ್ಲ ತರಕಾರಿ ಮಿಕ್ಸ್ ಹಾಕಿ ಸಾಂಬಾರು ಮಾಡ್ಲಕ್ಕೆ, ಅಥವಾ ಬರೀ ಇದನ್ನೇ ಹಾಕಿ ಕಡ್ಲಿ ಎಲ್ಲ ಹಾಕಿ ಸಾಂಬಾರು ಮಾಡ್ಲಕ್ಕೆ.
ದೋಸೆ ಮಾಡ್ತಾರಂಬ್ರ.
ಮತ್ತು ಹಾಂ ದೋಸೆಯೂ ಮಾಡ್ತಾರಂಬ್ರ. ಉಪ್ಪಿನಕಾಯಿ ಉಪ್ಪಿನಕಾಯಿ ಲೈಕತ್ತು. ಮತ್ತು ಕೆಲವ್ರು ಎಂತ ಮಾಡ್ತಂದ್ರೆ ಇದು ಮಳೆಗಾಲದಂಗೆ ಮಾತ್ರ ಸಿಕ್ಕುದಲ್ಲ ಕಣಲೆ ಅಂತೇಳಿ ಹೇಳಿ ಇದನ್ನು ರೌಂಡ್ ರೌಂಡ್ ಪೀಸ್ ಮಾಡಿ ಉಪ್ಪಿಗೆ ಹಾಕಿ, ಅಂದರೆ ಉಪ್ಪು ಹಾಕಿ ಇಡ್ತಾರೆ. ಈಗ ಹಲಸಿನ ಸೊಳೆ ಎಲ್ಲ ಉಪ್ಪು ಹಾಕಿ ಇಡ್ತಾರಲ್ಲ, ಅದೇ ಥರ ಈ ಕಣಲಿನೂ ಸಹ ಉಪ್ಪು ಹಾಕಿ ಇಡ್ತಾರೆ. ಆಗಲೇ ನೀವು ಇದು ಇಲ್ದಿದ್ದ ಟೈಮಂಗು ಸಹ ಎಂತಂದೇಳಿದ್ರೆ ಮಳೆಗಾಲ ಅಲ್ಲ ಬೇರೆ ಟೈಮಂಗು ಇದ್ರದ್ದು ಅಡುಗೆ ಎಲ್ಲ ನೀವು ಮಾಡ್ಲಕ್ಕೆ. ಅದು ಮಾಡೋತ್ತಿಗೆ ಎಂತ ಮಾಡ್ಕಂತ ಹೇಳಿದ್ರೆ ಆ ಉಪ್ಪು ಉಪ್ಪಿಗೆ ಹಾಕಿರೋದು ಇದಿತ್ತಲ್ಲ ಅದು ಕಣಲೆ ತೆಗ್ದು ನೆನೆಸಿ ಇಡ್ಕ, ಒಂದು ಎರಡು ಮೂರು ಗಂಟೆ ನೆನೆಸಿ ಇಡ್ಕ. ಅಳಿ ತುಂಬ ಉಪ್ಪಿನ ಅಂಶ ಎಲ್ಲ ಇದ್ದದೆಲ್ಲ ಬಿಟ್ಟು ಹೊತ್ತು ಕಡಿಗೆ ನೀವು ಎಂತ ಅಡುಗೆ ಮಾಡ್ಕ ಅದನ್ನ ಮಾಡ್ಲಕ್ಕೆ.
ಅಲ್ಕಣೆ ನಾವು ಎಂಥ ಕಷ್ಟಪಟ್ಟು ಕಷ್ಟಪಟ್ಟು ತೆಗಿತಿತ್ತೀಗ ಎಷ್ಟು ಬೆಳ್ದೈತೆ ಅಂದೇಳಿ ಗೊತ್ತಾತಿಲ್ಲ ಈಗ ನಮಗೂ.
ಹೌದು,
ನಾನು ನಿಜ ಮೂರು ತಂದ ನಾಲ್ಕು ತಂದ ಹಾಂ ಆದ್ರೆ ಎಂತಂತ ಹೇಳಿದ್ರೆ ಇದು ಬೆಳ್ದದೆಲ್ಲ ತೆಗ್ದ್ರ ಮೇಲೆ ಚಿಗುರು ಉಳೋದು ನಮಗೀಗ ಸ್ವಲ್ಪ ಅನ್ಸುತ್ತೆ, ಇದು ಒಚ್ತಿದೆ ಅದು ಕಂಡ್ರೆ.
ಮೂರು ತಗೊಬಂದಿತ್ತು. ಹೌದು, ಈಗ ಬೇಗ ಬೇಗ ಒಚ್ಚಕ್ಕಿಲ್ಲರೆ ಸುಮಾರು ಹೊತ್ತಾಯ್ತು ನಾವು ಒಚ್ಚು ಶುರು ಮಾಡಿ.
ತಕ ಬಂದು ತುಂಬ ಹೊತ್ತಾಯ್ತಲ್ಲ, ಹಾಗಾಗಿ ಒಚ್ಚುಕ್ಕೆ ಒಂದು ಗಂಟೆ ಆತ್ತೀಗ. ಅಂದ್ರೆ ಅದು ಸ್ವಲ್ಪ ಬೆಳ್ದಿತ್ತಲ್ಲ ಅಲ್ಕಣೆ.
ಅದು ನಾವು ಇದು ಫಸ್ಟ್ ಟೈಮ್ ತಗೊಬಂದು ಒಚ್ಚುತ್ತಿದ್ದದಲ್ದ, ಹಂಗೆ ಒಂಚೂರು ಕಷ್ಟ ಅನಿಸ್ತಿತ್ತು ನಮಗೆ.
ನಿಜ ಅದನ್ನ ಕೊಯ್ಯೋಕೆ ನಾ ಕೊಯ್ಕ ಬಪ್ಪಕ್ಕೆ ಕಷ್ಟ ಇಲ್ಲ, ನಮ್ಗೆ ಒಚ್ಚೋಕೆ ಕಷ್ಟ ಆಯ್ತು.
ಹೌದು,
ಈಸಿ ಬತ್ತನ್ನೇ ಎಣ್ಸಿದಿತ್ತು.
ಅದೇ ಈಗ ತೋರ್ಸತ್ತೆ ಚಾಕಲ್ಲಿ ಕಟ್ ಮಾಡಿ ಎಷ್ಟು ಲಾಯ್ಕಿತ್ತ ನಡೆ ಕಾ ಗೊತ್ತಾಗ್ತಲ್ಲ.
ಒನ್ ಒಂದೊಂದು ಚಿಗುರು ಥರ ಇತ್ತು ಕಣಿ, ಇದು ಮೇಲ್ ಮೇಲ್ ಬಂದಕ್ಕೂ ಚಿಗುರು ಥರ ಇತ್ತು ಕಣಿ.
ಹೌದು,
ಎಷ್ಟು ಲೈಕ್ ಬತ್ತನ್ಸ.
ಬುಡ ಮಾತ್ರ ಬೆಳೆದಿತ್ತು ಕೆಲದಷ್ಟೆ.
ಅಲ್ಲ ಕೆಲವ್ದು ಬೆಳ್ದಂಗೆ ಇರತ್ತೆ, ಅದು ಕಟ್ ಮಾಡ್ತೀವಿ ಗೊತ್ತಾಗ್ತಲ್ಲ ಬೆಳ್ದಿತ್ತ ಇಲ್ಲಿ ಅನ್ಕಂಡು.
ಸ್ಮೂತ್ ಇದ್ದರೆ ಸ್ವಲ್ಪ ಅಡ್ಡಿಲ್ಲ ಅಂತ ಅರ್ಥ ಕಣಿ.
ಹೌದು, ಮತ್ತು ಕೈ ಬತ್ತಲ್ಲ ಲೈಕ್ ಆತಿಲ್ಲ.
ಒಳ್ಳೆ ಗೋಪುರ ಥರ ಇತ್ತು.
ಹೌದು, ಎಲ್ಕಣೆ ಹೆಂಗಿತ್ತು ಕಣೆ ಅಲ್ಲ. ಈಗ ಕಟ್ ಮಾಡಿ ಕಣೆ ಇಷ್ಟನೂ ಸಿಕ್ತಂತು ನಮಗೆ.
ಹಾಂ ಕಣಿ, ಫೈನಲಿ ಇಷ್ಟು ಸಿಕ್ತು. ಈಗ ಕಣಿ ಅದನ್ನು ಕಟ್ ಮಾಡಿ ನೀರಿಗೆ ಹಾಕಣಕಲ್ಲ.
ಹ್ಞೂ, ನೀರಿಗೆ ಹಾಕಿ ಇಡತ್ತೀಗ ಅಕ್ಕ.
ಮತ್ತು ಇನ್ನೊಂದು ಎಂತಂತೇಳಿ ಹೇಳಿದ್ರೆ ಈ ಕಣಾಲಿ ಇತ್ತಲ್ಲ, ಇವತ್ತಿಗೆ ನೀವು ತಗೊಬಂದರೆ ಚಂದ ಮಾಡಿ ಕಟ್ ಮಾಡಿ ನೀರಿಗೆ ಹಾಕಿ ಇಡ್ಕ, ಮೂರು ದಿನ ನೀರಂಗೆ ಇರ್ಕದು. ಪ್ರತಿದಿನ ಬೆಳಗ್ಗೆ ಅಂತ ಮಾಡಿ ಒಂದ್ಸಲ ತೊಳೆದು ನೀರು ಚೇಂಜ್ ಮಾಡಿ ಇಡ್ಕ. ಇಲ್ಲ ಅಂತ ಹೇಳಿರ್ತಲ್ಲ ಅದೇ ದಿನ ನೀವು ಈಗ ತಂದ ದಿನವೇ ಮಾಡಿರೋದು ವಿಷ ಅಂಶ ಇರುತ್ತಂದ್ರೆ ಅದ್ರಂಗೇನೋ ಕೆಲವೊಂದೆಲ್ಲ ಅಂಶ ಇರುತ್ತಂದ್ರೆ ಅದು ನಮ್ಮ ದೇಹಕ್ಕೆ ಆತಿಲ್ಲ. ಅದಕ್ಕೋಸ್ಕರ ನಾವು ಎಂತ ಮಾಡುತ್ತಂತ ಹೇಳಿದ್ರೆ ಮೂರು ದಿನ ನೆನೆಸಿ ಇಡತ್ತೆ, ಹಾಗೆ ಬೆಳೆ ಪ್ರತಿದಿನ ನೀರು ಚೇಂಜ್ ಮಾಡ್ಕಷ್ಟೆ.
ಹೌದು ಅಷ್ಟೆ.
ಲೈಕ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಂಬ, ನಾವು ಹಿಂಗೆ ರೌಂಡ್ ರೌಂಡಿಗೆ ಕಟ್ ಮಾಡಿ ಇಡತ್ತೆ.
ಇದನ್ನ ನಾವು ಮೂರು ದಿನ ಇಡತ್ತೆ ನಾಡ್ದು ಮಾಡು ಅನ್ಕಂಡು.
ಅದೇ ಮೂರು ದಿನ ಆದ್ಮೇಲೆ ಕಾಣ್ತಿ ಅಂತ ಮಾಡುದಂದೇಳಿ ಹೇಳಿ ಉಪ್ಪಿಗೆ ಹಾಕಿ ಇಡುದ ಅಥವಾ ಸಾಂಬಾರು ಮಾಡುದ ಪಲ್ಯ ಮಾಡುದ ಎಂತ ಕಾಣಕ. ಫಸ್ಟಿಗ ನೀರಿಗೆ ಹಾಕಿ ಬೆಚ್ಚುವ
ಹೌದು ಅಲ್ಕಣೆ.
ಕಣಿ. ಹಂಗೆ ಆ ರೌಂಡ್ ರೌಂಡ್ ಒಟ್ಟಿ ಇತ್ತಲ್ಲ ತೋರ್ಕ್, ಮತ್ತೆ ಹಿಂಗೆ ಕೊಯ್ಯೋತಿಗೆ ಅಂತ ಗೊತ್ತಾ, ಅದು ಮಧ್ಯೆಗೆ ಗಂಟು ಬತ್ತು, ಗಂಟನ್ನು ಹಾಕೋಕಾಗ ಆ ಒಟ್ಟೊಟ್ಟಿ ತೋರುತ್ತಲ್ಲ ಹಂಗಿದ್ದೆ ಹಾಕಕ್ಕೆ. ಮಧ್ಯೆ ಈಗ ಬಿದ್ರಂಗೆ ನಿಮ್ಗೆ ಗೊತ್ತಿರತ್ತಲ್ಲ, ಮಧ್ಯೆ ಗಂಟು ಬಂದಿರತ್ತೆ ಕಣಿ. ಆ ಗಂಟು ಬಂದದ್ದು ಗೊತ್ತಾತು ಕೊಯ್ಯೋತ್ತಿಗೆ, ಆ ಗಂಟನ್ನು ಹಾಕೋಕಾಗಂಬ್ರ ಅದಕ್ಕೆ ನಾವು ಆ ಗಂಟನ್ನು ಹಾಕಲಿಲ್ಲ, ಬರೀ ಆ ಒಟ್ಟೊಟ್ಟಿ ತೋರತ್ ಕಣೆ ಅದನ್ನ ಮಾತ್ರ ಹಾಕದ್ದು.
ಮತ್ತು ಇದನ್ನು ಇದ್ರೊಳಗೆ ಬೇರೆ ರೆಸಿಪಿ ಎಂತ ಮಾಡೋಕತ್ತಂದೇಳಿ ಒಂದು ಕಮೆಂಟ್ ಮಾಡಿ ಹೇಳಿ ನೀವು ನಮಗೆ, ನಾವು ಅದನ್ನೂ ಒಂದ್ಸಲ ಟ್ರೈ ಮಾಡತ್ತೆ.
ಮತ್ತು ಇದ್ರದ್ದು ನಾವು ರೆಸಿಪಿ ಎಲ್ಲ ಮಾಡತ್ತ ಅದೀಗ ಅದೇ ಒಂದು ಸ್ವಲ್ಪ ನೆನಿಕಲ್ಲ, ನೀರಂಗೆ ಇರ್ಕಲ್ಲ ಒಂದು ಮೂರು ದಿನ, ಅದಕ್ಕೋಸ್ಕರ ಇವತ್ತೆಂತ ಮಾಡೋಕಾಯಿಲ್ಲ. ನೆಕ್ಸ್ಟ್ ಇದ್ರದ್ದು ಎಂತ ನಾವು ರೆಸಿಪಿ ಮಾಡತ್ತಂತ ಅದ್ರ ವಿಡಿಯೋನು ಹಾಕತ್ ನಾವು.
ನಮ್ಮ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನೊಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.